Hello everyone, welcome back to our channel Anushruthi Art Zone. Friends, ಇವತ್ತಿನ ವಿಡಿಯೋದಲ್ಲಿ ನೀವು ಉಪಯೋಗಿಸುವಂತಹ ಟೂತ್ ಪೇಸ್ಟ್ ಬರೀ ಹಲ್ ತಿಕ್ಕಕ್ಕಷ್ಟೇ ಅಲ್ಲದೆ ಮತ್ಯಾವ ರೀತಿ ಉಪಯೋಗಕ್ಕೆ ಬರುತ್ತೆ ಅಂತ ಹೇಳಿ ನಾನಿವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಮಿಸ್ ಮಾಡದೆ ಕೊನೆವರೆಗೂ ನೋಡಿ.
ನೋಡಿ, ಫಟಾಫಟ್ ಅಂತ ಹೇಳಿ ಒಂದೇ ಒಂದು, ಕೇವಲ ಒಂದೇ ಒಂದು ಪದಾರ್ಥನ ನಾವು ಯೂಸ್ ಮಾಡಿಕೊಂಡು ಹೇಗೆ ನಾವು ಫಟಾಫಟ್ ಅಂತ ಮಿಕ್ಸಿನ ಕ್ಲೀನ್ ಮಾಡ್ಬೋದು, ಅದು ಕೂಡ ಹೊಸದ್ರಂತೆ ಮಾಡ್ಬೋದು ಅಂತ ತೋರಿಸ್ತಾ ಇದ್ದೀನಿ. ಅದಕ್ಕಾಗಿ ನಾನಿಲ್ಲಿ ಸ್ಕ್ರಬ್ಬರ್ನ ತೊಗೊಂಡಿದ್ದೀನಿ, ಹಾಗೆಯೇ ಪೇಸ್ಟನ್ನು ತೊಗೊಂಡಿದ್ದೀನಿ. ಪೇಸ್ಟು ಇದೇ ಆಗಬೇಕು ಅದೇ ಆಗಬೇಕು ಅಂತೇನಿಲ್ಲ, ನಿಮ್ಮ ಮನೆಯಲ್ಲಿ ಯಾವ ಪೇಸ್ಟನ್ನು ನೀವು ಯೂಸ್ ಮಾಡ್ತೀರಲ್ವ ಆ ಪೇಸ್ಟನ್ನು ತೊಗೊಂಡ್ಬಿಟ್ಟು ಸ್ಕ್ರಬ್ಬರ್ಗೆ ಹಚ್ಕೊಂಡು ಜಸ್ಟ್ ನೋಡಿ, ನಾನು ಸ್ಕ್ರಬ್ಬರ್ನ ಲೈಟಾಗಿ ಸ್ವಲ್ಪ ಮಾತ್ರ ಒದ್ದೆ ಮಾಡಿ ಇಟ್ಕೊಂಡಿದ್ದೀನಿ, ಜಾಸ್ತಿ ಅಲ್ಲ, ಸ್ವಲ್ಪ ಮಾತ್ರ ಒದ್ದೆ ಮಾಡಿಟ್ಕೊಂಡಿದ್ದೀನಿ. ಆಮೇಲೆ ಪೂರ್ತಿಯಾಗಿ ನೋಡಿ ಈ ಪೇಸ್ಟನ್ನು ಮಿಕ್ಸಿಗೆ ಪೂರ್ತಿಯಾಗಿ ಇದನ್ನು ಈ ರೀತಿ ಹಚ್ಕೊಳ್ಳಿ. ಇದನ್ನು ಪೂರ್ತಿ ಸವರ್ಕೊಂಡ್ಬಿಟ್ಟು ನೀವು ಜಸ್ಟ್ ಒನ್ ಮಿನಿಟ್ ಬಿಟ್ಟರೆ ಆಯಿತು. ಒಂದೇ ಮಿನಿಟ್ ನೀವು ಬಿಟ್ಬಿಟ್ಟು ನಂತರ ಅದನ್ನು ಉಜ್ಜಿದ್ರೆ ಫುಲ್ ಹೊಸದ್ರಂತೆ ನಿಮ್ಮ ಮಿಕ್ಸಿ ರೆಡಿ ಆಗುತ್ತೆ. ನೀವು ಲಾಸ್ಟಲ್ಲಿ ಕೊನೆವರೆಗೂ ಈ ವಿಡಿಯೋ ನೋಡಿದರೆ ನಿಮಗೆ ಗೊತ್ತಾಗುತ್ತೆ, ವಾ ಮಿಕ್ಸಿ ಎಷ್ಟು ಚೆನ್ನಾಗಾಗಿದೆಯಲ್ಲ ಅನು ಅಂತ ನೀವೇ ನನಗೆ ಕಮೆಂಟ್ ಮಾಡ್ತೀರಾ. ನೋಡಿ, ಫುಲ್ ನಾವು ಮಿಕ್ಸಿನ ಪೂರ್ತಿ ಸ್ಕ್ರಬ್ಬರಲ್ಲೇ ಉಜ್ಜೋಕ್ಕಾಗಿಲ್ಲ ಅಂದರೆ ಕೆಲವೊಂದು ಕಡೆಯೆಲ್ಲ ನೀವು ಈ ಟೂತ್ ಪಿಕ್ ಇರುತ್ತಲ್ವ, ಅದನ್ನು ತೊಗೊಂಡು ಸ್ವಲ್ಪ ಎಡ್ಜಸ್ಸನ್ನು ಕ್ಲೀನ್ ಮಾಡ್ಕೋಬೋದು. ಹಾಗೆಯೇ ಇಯರ್ ಬಡ್ಸ್ಗಳನ್ನು ತೊಗೊಂಡ್ಬಿಟ್ಟು ನೀವು ಕ್ಲೀನ್ ಮಾಡ್ಕೋಬಹುದು. ಹಾಗೆಯೇ ಟೂತ್ ಬ್ರಷ್ ಇರುತ್ತಲ್ಲ, ಅದನ್ನು ನೀವು ಯೂಸ್ ಮಾಡಿಕೊಂಡು ಕ್ಲೀನ್ ಮಾಡ್ಕೋಬಹುದು. ನೋಡಿ, ಇಂಥ ಸಣ್ಣ ಸಣ್ಣ ಪೋರ್ಷನ್ಗಳಲ್ಲಿ ನಾವು ಕೆಲವೊಂದು ಸರಿ ನಮ್ಮ ಕೈ ಕೂಡ ಅಲ್ಲಿ ಟಚ್ ಆಗೋದಿಲ್ಲ. ಸೊ ಅಂಥ ಕಡೆಯಲ್ಲೆಲ್ಲ ನೀವು ಇಯರ್ ಬಡ್ಸ್ನ ಸಹಾಯದಿಂದ ಕ್ಲೀನ್ ಮಾಡ್ಕೋಬಹುದು. ಮಿಕ್ಸಿ ಅಂತೂ ಡೈಲಿ ನಾವು ಯೂಸ್ ಮಾಡಲೇಬೇಕಾಗುತ್ತೆ ಅಲ್ವಾ. ನಾವು ಕೆಲವೊಂದು ಸರಿ ಯೂಸ್ ಮಾಡುವ ಗಡಿಬಿಡಿಯಲ್ಲಿ ಕೆಲವೊಂದು ಸರಿ ನೀಟಾಗಿ ಕ್ಲೀನ್ ಮಾಡೋಕ್ಕಾಗೋದಿಲ್ಲ. ಸೊ ನೋಡಿ, ಈ ರೀತಿ ನೀವು ಪೇಸ್ಟನ್ನು ಒಮ್ಮೆ ಹೆಚ್ಚಿ ಹಿಂಗೆ ತಿಕ್ಕಿದ್ರೆ ಸಾಕು, ಫಟಾಫಟ್ ಅಂತ ಕ್ಲೀನ್ ಆಗಿಬಿಡುತ್ತೆ. ತುಂಬ ಅದಕ್ಕೆ ಅದು ಇದು ಅಂತ ಹೇಳಿ ನಾವು ಲಿಕ್ವಿಡೆಲ್ಲ ರೆಡಿ ಮಾಡಬೇಕಾಗಿಲ್ಲ, ಅದಕ್ಕಾಗಿ ನಾವು ಟೈಮ್ ವೇಸ್ಟ್ ಮಾಡಬೇಕಾಗಿಲ್ಲ. ನೋಡಿ, ಇಷ್ಟೇ ಸಿಂಪಲ್ಲಾಗಿ ನೀವು ಈ ರೀತಿ ಪೇಸ್ಟನ್ನು ಹಚ್ಚಿಬಿಟ್ಟು ನೀಟಾಗಿ ಇದನ್ನು ತಿಕ್ಕಿ, ನೆಕ್ಸ್ಟ್ ನಾನು ಒಂದು ಡ್ರೈ ಆಗಿರುವಂತಹ ಕ್ಲಾತನ್ನು ತೊಗೊಂಡಿದ್ದೀನಿ. ಅದನ್ನು ತೊಗೊಂಡ್ಬಿಟ್ಟು ಹೀಗೆ ಪೂರ್ತಿ ನೀವು ಒರೆಸ್ಬಿಟ್ರೆ ಆಯಿತು. ನೋಡಿ ಎಷ್ಟು ಕ್ಲೀನ್ ಆಗಿದೆ ಅಂತ ಹೇಳಿ ನಿಮಗೆ ಈಗ ಆಲ್ರೆಡಿ ಗೊತ್ತಾಗ್ತಿರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳಿ ಅಲ್ವಾ. ನೋಡಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಯಿತು ಅಂತ ಹೇಳಿ. ನಿಮಗೆ ಮುಂಚೆ ಹೇಗಿತ್ತು, ಈಗ ಹೇಗಾಗಿದೆ ನೋಡಿದ್ರೇ ಗೊತ್ತಾಗ್ತಿರ್ಬೋದಲ್ವ.
ನೋಡಿ, ಇದನ್ನು ಕ್ಲೀನೆಲ್ಲ ಮಾಡಾದಮೇಲೆ ತಕ್ಷಣವೇ ಯೂಸ್ ಮಾಡಲಿಕ್ಕೆ ಹೋಗಬೇಡಿ. ಕ್ಲೀನ್ ಆದ ಎಷ್ಟೇ ನಾವು ನೀರು ಉಪಯೋಗಿಸಿಲ್ಲ, ಸ್ವಲ್ಪ ಅಷ್ಟೇ ನೀರು ಉಪಯೋಗಿಸಿದ್ದೀವಿ ಅಂದರೂ ಕೂಡ ಯಾಕೆ ಬೇಕು ಅಲ್ವಾ ಅದನ್ನು. ಹಾಗಾಗಿ ಅರ್ಧ ಗಂಟೆ ಅಥವಾ ಒನ್ ಅವರ್ ಸುಮ್ಮನೆ ಹಾಗೆ ಬಿಟ್ಬಿಡಿ. ನೀವೆಲ್ಲ ಕೆಲಸ ಆದಮೇಲೆ ಇದನ್ನು ಕ್ಲೀನ್ ಮಾಡಿ ಇಟ್ಬಿಟ್ರೆ ಒಳ್ಳೆಯದು. ಹಾಗೆಯೇ ಇದು ಕ್ಲೀನ್ ಮಾಡಾದಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ಬಿಟ್ಟು ನೀವು ಉಪಯೋಗಿಸೋದಾದರೆ ಆಮೇಲೆ ಉಪಯೋಗಿಸಿ. ಯಾಕಂದರೆ ಕೆಲವೊಂದು ಸಾರಿ ಅಲ್ಲಿ ಇಲ್ಲಿ ಏನಾದರೂ ನೀರು ಸೇರಿಕೊಂಡಿದ್ದರೆ ಕಷ್ಟ. ಸೊ ಹಾಗಾಗಿ ಕ್ಲೀನ್ ಮಾಡಿಬಿಟ್ಟು ನೀವು ಹಾಗೆ ಬಿಟ್ಬಿಟ್ಟು ಅದು ಫುಲ್ಲು ಡ್ರೈ ಆಗಿದೆ ಅಂತ ಹೇಳಿ ಅನಿಸಿದ ಮೇಲೆ ನೀವು ಅದನ್ನು ಮಿಕ್ಸಿನ ಯೂಸ್ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ನಿಮಗೆಲ್ಲ ಈ ಕ್ಲೀನಿಂಗ್ ವಿಡಿಯೋ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ.
ನೆಕ್ಸ್ಟ್ ಟಿಪ್ ಏನು ಅಂತ ಹೇಳಿ ನೋಡೋಣ ಬನ್ನಿ.
ನೀವು ನೋಡ್ತಿರೋದು ನೋಡಿ, ನೀರಿನ ಕಲೆ ಇರುತ್ತಲ್ಲ, ನೀರು ಹಾರ್ಡಾಗಿದ್ದರೆ ನಲ್ಲಿಗಳೆಲ್ಲ ಕಲೆ ಆಗಿಬಿಟ್ಟಿರುತ್ತೆ. ನೋಡಿ ಯಾವ ರೀತಿ ಕಲೆ ಇದೆ ಅಂತ ಹೇಳಿ, ಒಂಥರ ಹಳತಾಗಿರುತ್ತೆ. ನೀರಿನ ಕಲೆ ಎಲ್ಲ ವೈಟ್ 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 ಹಾಗೇ ಇರುತ್ತೆ. ನಾವು ಎಷ್ಟೇ ಕ್ಲೀನ್ ಮಾಡಿದರೂ ಕೂಡ ಅದು ಬೇಗ ಕ್ಲೀನ್ ಆಗೋದಿಲ್ಲ. ಸೊ ಅಂಥ ಸಮಯದಲ್ಲಿ ನಾನು ಹೇಳ್ಕೊಡ್ತಿರೋ ಈ ಟಿಪ್ಸನ್ನು ನೀವು ಟ್ರೈ ಮಾಡಿ ನೋಡಿ. ನೋಡಿ, ನಾನಿಲ್ಲಿ ಕೋಲ್ಗೇಟ್ ಪೇಸ್ಟನ್ನು ಪೂರ್ತಿ ನಲ್ಲಿಗೆ ಈ ರೀತಿ ನಾನು ಹಚ್ಕೊಳ್ತಾ ಇದ್ದೀನಿ. ಇದನ್ನು ಪೂರ್ತಿಯಾಗಿ ನೀವು ಒಂದ್ಸರಿ ಉಜ್ಕೊಳ್ಳಿ. ಆ ಉಜ್ಲಿಕ್ಕೆ ಅಂತ ಹೇಳಿ ನಾನು ಟೂತ್ ಬ್ರಷನ್ನು ತೊಗೊಂಡಿದ್ದೀನಿ. ಹಳೇದಾಗಿರುವಂತಹ ಟೂತ್ ಬ್ರಷನ್ನು ಈ ರೀತಿ ಕ್ಲೀನಿಂಗಲ್ಲಿ ನೀವು ಉಪಯೋಗಿಸಬಹುದು. ನೋಡಿ, ಈ ರೀತಿ ಬ್ರಷಿಂದ ಪೂರ್ತಿ ನಲ್ಲಿಗೆ ನಾನು ಪೇಸ್ಟನ್ನು ಹೀಗೆ ಹಚ್ಕೊಳ್ತಾ ಇದ್ದೀನಿ. ಪೂರ್ತಿಯಾಗಿ ನಿಮಗೆ ಎಲ್ಲೆಲ್ಲಿ ನೀರಿನ ಕಲೆ ಆಗಿದೆ ಅಂತ ಆಗುತ್ತಲ್ವಾ, ಅಲ್ಲಲ್ಲಿ ನೀವು ಈ ರೀತಿ ನೋಡಿ ಹೀಗೆ ಹಚ್ಕೊಳ್ಳಿ. ಉಪ್ಪು ನೀರಿನ ಕಲೆ ಆಗಿದ್ದರೆ ಅದಕ್ಕೆ ನೀವು ಹೀಗೆ ನೋಡಿ ಪೇಸ್ಟನ್ನು ಪೂರ್ತಿಯಾಗಿ ಹಚ್ಚಿಬಿಟ್ಟು ಒಂದು ಐದು ನಿಮಿಷ ಬಿಟ್ಟು ಆಮೇಲೆ ನೀವು ವಾಶ್ ಮಾಡೋದ್ರಿಂದ ನಲ್ಲಿಗಳು ತುಂಬ ಹೊಸದ್ರಂತೆ ಕಾಣುತ್ತೆ. ಹಾಗೆಯೇ ಕಲೆಗಳೆಲ್ಲ ಮಂಗಮಾಯವಾಗ್ಬಿಡುತ್ತೆ, ಸ್ವಲ್ಪ ಕೂಡ ಕಲೆಗಳು ಉಳಿಯೋದಿಲ್ಲ. ಆ ರೀತಿ ನೀಟಾಗಿ ಕ್ಲೀನ್ ಆಗುತ್ತೆ. ಈಗಂತೂ ಎಲ್ಲ ಮನೆಗಳಲ್ಲೂ ಕೂಡ ಬೋರ್ ಇದ್ದೇ ಇರುತ್ತೆ. ಕೆಲವೊಂದು ಸಾರಿ ನೋಡಿ ಈ ರೀತಿ ಬೋರಿನ ನೀರಿಂದ ಕೂಡ ಕಲೆಗಳು ಆಗೇ ಬಿಡುತ್ತೆ. ಸೊ ಆ ಥರ ಕಲೆಗಳನ್ನು ನೀವು ಈಸಿಯಾಗಿ ಪೇಸ್ಟ್ ಹಚ್ಚಿ ತೊಳೆಯೋದ್ರ ಮೂಲಕ ಹೋಗಲಾಡಿಸಬಹುದು. ನೋಡಿ, ನಾನು ಪೂರ್ತಿ ನಲ್ಲಿಗೆ ಈ ರೀತಿ ಇವಾಗ ಬ್ರಷ್ಷಿನ ಸಹಾಯದಿಂದ ಉಜ್ಕೊಂಡಿದ್ದೀನಿ. ಪೂರ್ತಿಯಾಗಿ ನಿಮ್ಗೆ ಎಲ್ಲೆಲ್ಲಿ ಬೇಕೋ ನೋಡಿ ಆ ರೀತಿ ಪೂರ್ತಿಯಾಗಿ ನೀವು ಹೀಗೆ ಉಜ್ಕೊಳ್ಳಿ. ನಂತರ ಬ್ರಷ್ಷಿಗೆ ಹತ್ಕೊಂಡಿರುವಂತಹ ಪೇಸ್ಟನ್ನು ನೀವು ಈ ಟೈಲ್ಸನ್ನು ಉಜ್ಲಿಕ್ಕೆ ಅಥವಾ ಸಿಂಕನ್ನು ತೊಳಿಲಿಕ್ಕೂ ಕೂಡ ನೀವು ಯೂಸ್ ಮಾಡ್ಕೋಬಹುದು. ನಾನಿಲ್ಲಿ ಪಾತ್ರೆ ತೊಳೆಯುವಂತಹ ಸ್ಕ್ರಬ್ಬರ್ನ ತೊಗೊಂಡ್ಬಿಟ್ಟು ಪೂರ್ತಿ ನಲ್ಲಿನ ಒಂದು ಐದು ನಿಮಿಷ ಬಿಟ್ಟಾದ ಮೇಲೆ ಮತ್ತೆ ನಾನು ಉಜ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಪೂರ್ತಿಯಾಗಿ ಹೀಗೆ ತಿಕ್ತಾ ಇದ್ದೀನಿ. ಹಾಗೆಯೇ ಇದರಲ್ಲಿರುವಂತಹ ಈಗ ಪೇಸ್ಟಿನ ಅಂಶ ಇದರಲ್ಲಿ ಇರುತ್ತಲ್ವ, ಅದನ್ನು ನಾನು ಈ ಹಿಂದ್ಗಡೆ ಟೈಲ್ಸನ್ನು ಕೂಡ ನಾನು ಅದನ್ನು ನೀಟಾಗಿ ವಾಶ್ ಮಾಡ್ಕೊತೀನಿ. ಇದರಿಂದ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಬೇಕಿದ್ದರೆ ಒಂದ್ಸರಿ ನೀವು ಟ್ರೈ ಮಾಡಿ ನೋಡಿ.
ಫ್ರೆಂಡ್ಸ್, ಈ ಥರ ಕ್ಲೀನಿಂಗ್ ವಿಡಿಯೋಗಳು ನಮ್ಮ ಚಾನಲ್ನಲ್ಲಿ ತುಂಬಾ ಇದ್ದಾವೆ. ಬಕೆಟ್ ಕ್ಲೀನಿಂಗ್ ಆಗಲಿ ಅಥವಾ ಬಾತ್ರೂಮ್ ಟೈಲ್ಸ್ಗಳ ಕ್ಲೀನಿಂಗ್ ಆಗಲಿ ಅಥವಾ ಸಿಂಕಲ್ಲಿ ನೀರು ಸರಿಯಾಗಿ ಹೋಗ್ತಿಲ್ವಾ, ಅದು ಹೇಗೆ ಕ್ಲೀನಾಗಿ ನೀಟಾಗಿ ಹೋಗಬೇಕು ಅನ್ನೋದಾಗಲಿ, ಇಡ್ಲಿ ಪಾತ್ರೆ ಕ್ಲೀನ್ ಮಾಡೋದಾಗಲಿ ಅಥವಾ ಚಹಾ ಪಾತ್ರೆಯೇ ಕರಟಿರೋದಾಗಿದ್ದರೆ, ಅಂದರೆ ಚಹಾ ಪಾತ್ರೆ ಹೊತ್ತಿದ್ದಾಗಿದ್ದರೆ ಅದನ್ನು ಹೇಗೆ ಕ್ಲೀನ್ ಮಾಡಬೇಕು ಅನ್ನೋದಾಗಲಿ, ಈ ರೀತಿ ಟಿಪ್ಸ್ಗಳು ನಮ್ಮ ಚಾನಲ್ನಲ್ಲಿ ತುಂಬಾ ಸಿಗ್ತವೆ. ಸೊ ನಮ್ಮ ಚಾನಲ್ನ ಪ್ಲೇಲಿಸ್ಟಲ್ಲಿ ಒಮ್ಮೆ ಚೆಕ್ ಮಾಡಿ ನೋಡಿ, ನಿಮಗೆ ಬೇಕಾಗಿರುವಂತಹ ನಿಮಗೆಲ್ರಿಗೂ ಕೂಡ ಯೂಸ್ ಆಗುವಂತಹ ವಿಡಿಯೋಗಳೇ ನಮ್ಮ ಚಾನಲ್ನಲ್ಲಿ ಸಿಗುತ್ತೆ. ನೋಡಿ, ಈ ರೀತಿ ನಾನೀಗ ಪೂರ್ತಿ ಟೈಲ್ಸನ್ನು ಹಿಂದ್ಗಡೆ ಪೂರ್ತಿ ಅದನ್ನು ವಾಶ್ ಮಾಡಿಟ್ಕೊಂಡಿದ್ದೀನಿ. ಹಾಗೆಯೇ ಸಿಂಕನ್ನು ಕೂಡ ನಾನು ಅದೇ ಸ್ಕ್ರಬ್ಬರಿಂದ ನೀಟಾಗಿ ವಾಶ್ ಮಾಡಿಟ್ಕೊಂಡಿದ್ದೀನಿ. ನೀವು ನೋಡ್ತಿರ್ಬೋದು ಇವಾಗ ನಲ್ಲಿ ಎಷ್ಟು ಚೆನ್ನಾಗಿ ಪಳಪಳ ಅಂತ ಹೊಳಿತಿದೆ ಅಂತ ಹೇಳಿ. ಮುಂಚೆ ಹೇಗಿತ್ತು ಹಾಗೆಯೇ ಈಗ ಹೇಗಾಗಿದೆ ನೋಡಿ. ಕೆಲವೊಂದು ಸಣ್ಣ ಪುಟ್ಟ ಕೆಲಸಗಳನ್ನು ನಾವು ಈ ರೀತಿ ಟ್ರಿಕ್ಸ್ಗಳನ್ನು ಬಳಸ್ಬಿಟ್ಟು ಈಸಿಯಾಗಿ ಮಾಡಿಕೊಂಡ್ರೆ ಕೆಲಸ ಕೂಡ ಬೇಗನೆ ಆಗಿಬಿಡುತ್ತೆ. ನೋಡಿ, ಸ್ವಲ್ಪ ಕೂಡ ಕಲೆಗಳಿಲ್ಲ, ಅಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ, ಹೊಸದ್ರಂತೆ ಕಾಣಿಸ್ತಿದೆ ಅಲ್ವಾ? ಇದಲ್ಲದೆ ನೀವೆಲ್ಲ ಈ ಥರ ಕ್ಲೀನಿಂಗಲ್ಲಿ ಮತ್ತೇನು ಬಳಸ್ತೀರಾ, ಏನೇನು ಹಾಕ್ತೀರಾ, ಇದೆಲ್ಲನೂ ಕೂಡ ನಮ್ಮ ಜೊತೆ ಶೇರ್ ಮಾಡ್ಕೊಳ್ಳಿ, ನಮಗೂ ಕೂಡ ತಿಳ್ಕೊಂಡ ಹಾಗೆ ಆಗುತ್ತೆ. ಹಾಗೆಯೇ ನಿಮಗೆ ಗೊತ್ತಿರೋ ಕೆಲವೊಂದು ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ಗಳನ್ನು ನಮ್ಮ ಜೊತೆ ಶೇರ್ ಮಾಡ್ಕೊಳ್ಳಿ, ಅವುಗಳನ್ನು ನಾವು ವಿಡಿಯೋ ಮೂಲಕ ತೋರಿಸ್ಲಿಕ್ಕೆ ಪ್ರಯತ್ನ ಪಡ್ತೀವಿ. ಓಕೆ ಫ್ರೆಂಡ್ಸ್, ನಿಮ್ಮೆಲ್ರಿಗೂ ಕೂಡ ಈ ವಿಡಿಯೋ ಯೂಸ್ ಆಗುತ್ತೆ ಅಂತ ಹೇಳಿ ನಾನು ಭಾವಿಸ್ತೀನಿ. ಸಿಗೋಣ ಹಾಗಾದರೆ ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೆ ಯೂಸ್ಫುಲ್ ವಿಡಿಯೋಂದಿಗೆ. ಬಾಯ್ ಹೇಳೋಕ್ಕೂ ಮುಂಚೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.